ಯಾರು ಹಸ್ತು ಬರ್ತಾರೋ ಅವ್ರಿಗೆ ಅನ್ನ ಹಾಕೋ ಶಕ್ತಿಯನ್ನು ಕೊಡಪ್ಪ ನನಗೆ ಅಂತ ಕೇಳ್ಕೊಳ್ತೀನಿ. ಇನ್ನೊಂದು ಕೆಲಸ ಏನಂದರೆ, ನನ್ನ ಹೆಣ್ಮಕ್ಳು ನವರಾತ್ರಿಲಿ ಬರ್ತಾರಲ್ಲ, ಅವರಿಗೆ ಪ್ರತಿಯೊಬ್ಬರಿಗೂ ಸೀರೆ ಮಡ್ಲಕ್ಕಿ ಕೊಡೋ ಶಕ್ತಿ ಕೊಡಪ್ಪ ಅಂತ ಕೇಳ್ಕೊಳ್ತೀನಿ ಅಮ್ಮನ ಹತ್ರ ನಾನು. ಗೌರಿ ಗಣೇಶ ಹಬ್ಬದಲ್ಲಿ ಹೆಣ್ಮಕ್ಳಿಗೆ ಮಡ್ಲಕ್ಕಿಯನ್ನು ಕೊಡ್ತಾರೆ. ಉತ್ತರ karnataka ಉಡಿ ತುಂಬೋದು ಅಂತ ಕರೀತಾರೆ. ನಾವು ಪ್ರತಿ ನವರಾತ್ರಿಯಲ್ಲಿ ಬ್ಲೌಸ್ ಪೀಸನ್ನು ಕೊಡ್ತಾ ಬರ್ತಾಯಿದ್ದು, ಈಗ 3 ವರ್ಷದಿಂದ ಸೀರೆಯನ್ನು ಕೊಡ್ತಾ ಬರ್ತಾಯಿದ್ದೀವಿ. ಅವ್ರಿಗೇನು ಮನೆಯಲ್ಲಿ ಅಕ್ಕಿ ಕೊರತೆ ಇದೆ ಅಂತಲ್ಲ, ಬಳೆ ಕೊರತೆ ಇದೆ ಅಂತಲ್ಲ, ಸೀರೆ ತೊಗೊಳಕ್ಕೆ ದುಡ್ಡಿಲ್ಲ ಅಂತಲ್ಲ. ಎಷ್ಟೇ ಶ್ರೀಮಂತರಿದ್ದರೂ ತನ್ನ ತವ್ರ ಮನೆಯಲ್ಲಿ ಮಡ್ಲಕ್ಕಿ ಬರಲಿಲ್ಲ ಅಂದರೆ ಯಾರನ್ನ ಬೇಕಾದರೂ ಹೆಣ್ಮಕ್ಳನ್ನು ನೋಡಿ ಅವ್ರ ಕಣ್ಣಲ್ಲಿ ನೀರು ಬರ್ತವೆ. ಆ ತವ್ರ ಮನೇಲಿ ಗಂಡ ಎಷ್ಟೇ ಕೊಡಿಸಿದ್ರು ತವ್ರ ಮನೇಲಿ ಒಂದು ಸೀರೆ ಒಂದು ಇದು ಕೊಟ್ಬಿಟ್ರೆ ಅದನ್ನು ಹಾಕ್ಕೊಂಡು ಅವ್ರು ಏನು ಆ ನಗು ಆ ಸಂತೋಷ ಇದೆಯಲ್ಲ, ಅದಕ್ಕೆಷ್ಟು ಕೊಟ್ಟರೂ ಸಾಲೋದಿಲ್ಲ. ಇತ್ತೀಚಿನ ದಿನಮಾನಗಳಲ್ಲಿ ಆಸ್ತಿಗಾಗಿ, ದ್ವೇಷಕ್ಕಾಗಿ, ಇನ್ನೇನೋ ಒಂದು ಸ್ವಾರ್ಥಿಗಾಗಿ ಜಗಳ ಆಡಿಕೊಂಡು ಅವ್ರು ಯಾರಿಗೂ ಮಡ್ಲಕ್ಕಿ ಸಿಕ್ಕಿರೋದಿಲ್ಲ. ಅವರೆಲ್ಲ ಪಶ್ಚಾತ್ತಾಪ ಪಡ್ತಾ ಇರ್ತಾರೆ, ಬೇಜಾರು ಮಾಡ್ಕೊಳ್ತಾ ಇರ್ತಾರೆ. ಯಾರು ಮಡ್ಲಕ್ಕಿ ಹಾಕಿರಲ್ಲ ಅವರಿಗೆ ನಾವು ಮಡ್ಲಕ್ಕಿ ಹಾಕುವಂಥ ಮಠ ತವರು ಮಠ ಇದಾಗಬೇಕು ಅನ್ನೋದಕ್ಕೋಸ್ಕರ. ಆಮೇಲೆ ತುಂಬ ಜನ ಗಂಡ ಇಲ್ಲ ಅಂದ ತಕ್ಷಣ ಅವ್ರು ನೋಡೋ ರೀತಿ ಹೆಣ್ಮಕ್ಳೇ, ನಾನು ಭಾಳ ತಾಯಂದ್ರಿಗೆ ಹೇಳ್ತೀನಿ, ನೀವು ಎಣ್ಣೆ ಅವರು ಎಣ್ಣೆ, ಯಾರನ್ನೂ ಹಂಗೆ ಕಾಣಬೇಡಿ ಕಣ್ರಿ. ಯಾಕೆ ಅಂತಂದರೆ ಹೆಣ್ಣು ಹುಟ್ಟಬೇಕಾದ್ರೆ ಕುಂಕುಮ ತೊಗೊಂಬಂದಿದ್ದಾಳೆ, ಅರಿಶಿನ ತೊಗೊಂಬಂದಿದ್ದಾಳೆ, ಹೂ ತೊಗೊಂಬಂದಿದ್ದಾಳೆ, ಬಳೆ ತೊಗೊಂಬಂದಿದ್ದಾಳೆ, ಏನು ರೀ ತೊಗೊಂಬಂದಿಲ್ಲ ತಾಲಿ. ಏನಕ್ಕೆ ರೀ ನಾನು ಹೇಳೋದು ಇಷ್ಟೇ, ಎಷ್ಟೋ ವಿಚಾರಗಳನ್ನು ಅಪ್ಡೇಟ್ ಮಾಡ್ಕೊಂಡಿದ್ದೀರಿ, ನಿಮ್ಮ ಮೊಬೈಲ್ ಅಪ್ಡೇಟ್ ಮಾಡ್ಕೊಂಡಿದ್ದೀರಾ, ನಿಮ್ಮ TV update ಮಾಡ್ಕೊಂಡಿದ್ದೀರಾ, ನಿಮ್ಮ ಮನೆ ಹಂಚು ಮನೇನ ತಾರಸಿ ಮನೆ ಮಾಡ್ಕೊಂಡಿದ್ದೀರಾ, ಆದರೂ ಇದರಲ್ಲೂ ಯಾಕ್ರಿ ಅಪ್ಡೇಟ್ ಆಗಲ್ಲ ನೀವು? ಹಳೆಯ ಪದ್ಧತಿನ ಯಾಕ್ರಿ ನೀವು ಇನ್ನೂ ರೂಪಿಸ್ತೀರಾ? ಆ ಹೆಣ್ಮಕ್ಳಿಗೂ ಸಹ ಬಿಡಿ ತಾಲಿನ ಹಾಕ್ಕೊಂಡಿದ್ರು. ನಾನು ಎಷ್ಟೋ ಜನ ಹೇಳ್ತೀನಿ, ತಾಲಿ ಹಾಕೊಳ್ಳಿ, ಯಾಕಂದರೆ ಸಾಯೋವರೆಗೂ ತನ್ನ ಗಂಡ ಮದುವೆ ಆಗಿದ್ದ ಅಂತ ಅವ್ನ ನೆನಪಲ್ಲೇ ಉಳಿತಿರಲ್ಲ. ಇದು ಭಾರತೀಯ ಸಂಸ್ಕೃತಿ ಕಣ್ರಿ. ಹಾಗಾಗಿ ಅವ್ರನ್ನೂ ನಾನು ಭೇದ ಭಾವ ನೋಡೋದಿಲ್ಲ. ಅವ್ರಿಗೂ ಎಷ್ಟು ಗೌರವ ಇವ್ರಿಗೂ ಅಷ್ಟೇ ಗೌರವ ಕೊಡುವಂಥ ನನ್ನ ಮಠ ಆಗಬೇಕು ಅನ್ನೋದಕ್ಕೆ. ಅವ್ರಿಗೆ ಯಾವತ್ತೂ ಕೊಟ್ಟಿರಲ್ಲ ಮಡ್ಲಕ್ಕಿನ, ನಮ್ಮ ಮಠ ಕೊಡ್ತದೆ ಅವ್ರಿಗೆ, ಯಾರೂ ಕೊಡೋದಿಲ್ಲ. ಆದರೆ ನನ್ನ ಮಠದಲ್ಲಿ ಅದು ಭೇದ ಭಾವನೆ ಇರಬಾರ್ದು, ಅವ್ರಿಗೂ ಮಡ್ಲಕ್ಕಿ ಕೊಡಬೇಕು ಅನ್ನೋ ಮಠ ಹೆಮ್ಮೆಯಿಂದ ಹೇಳ್ಕೊಳ್ತೀನಿ, ಅದು ಚಂದ್ರವನ ಆಶ್ರಮ. ಹಾಗಾಗಿ ಆ ಮಡ್ಲಕ್ಕಿಯನ್ನು ಅಕ್ಕಿ, ಬೆಲ್ಲ, ಅರಿಶಿಣ, ಕುಂಕುಮ, ಅದ್ರ ಜೊತೆಗೆ ಒಂದು ಎಲೆ ಅಡಿಕೆ, ದಕ್ಷಿಣೆ, ಫಲ, ಸೀರೆ, ಇಷ್ಟೆಲ್ಲವನ್ನು ಕೊಡೋದು ಯಾಕೆ ಅಂತಂದರೆ, ಅಕ್ಕಿ ಇರೋದು ಅನ್ನತೋ ಪ್ರಾಣ, ಪ್ರಾಣತೋ ಪರಾಕ್ರಮ ಅಂತ. ಅನ್ನ ದೈವದ ಮುಂದೆ ಮತ್ತೊಂದು ದೈವ ಇಲ್ಲ ಅಂತ ಅನ್ನವನ್ನು, ಆದರೆ ಅಕ್ಕಿ ಆ ಮಂಗಳ ಆದ ಅಂಥ ಅಕ್ಕಿಯನ್ನು ಕೊಡೋದಿದೆಯಲ್ಲ, ಅದಕ್ಕೆ ಯಾವ ಸಾಟಿನೂ ಬೆಲೆ ಕಟ್ಟೋಕ್ಕಾಗೋದಿಲ್ಲ ಅಂತ.
ಅರಿಶಿನ ಕುಂಕುಮ ನಮ್ಮ ಭಾರತ ದೇಶದಲ್ಲಿ ಅತ್ಯಂತ ತಿಲಕ. ಅದು ಕ್ರಾಂತಿಯ ತಿಲಕ, ಶಾಂತಿಯ ತಿಲಕ ಅಂತ ಕರಿತೀವಿ ನಾವು. ಯಾರಿಗೆ ಒಳ್ಳೆ ದೃಷ್ಟಿಯಿಂದ ನೋಡ್ತಾರೋ ಅವರಿಗೆ ಶಾಂತಿಯಾಗಿ ಕಾಣ್ತಾರೆ, ಯಾರು ಕೆಟ್ಟ ದೃಷ್ಟಿಯಿಂದ ನೋಡ್ತಾರೋ ಅವರು ಕ್ರಾಂತಿಯಾಗಿ ಕಾಣ್ತಾರೆ ಅನ್ನೋದಕ್ಕೋಸ್ಕರ ಕುಂಕುಮವನ್ನು ಧಾರಣೆ ಮಾಡ್ತಾರೆ. ಹಾಗೆಯೇ ನಮ್ಮ ಹೆಣ್ಮಕ್ಳು ಬಳೆಯನ್ನು ಧರಿಸೋದು ಯಾಕೆ ಅಂತಂದರೆ ಎಚ್ಚರಿಕೆ ಅಂತ, ನಾನು ಬರ್ತಾ ಇದ್ದೀವಿ ಸೈಡ್ ಬಿಡಿ ಅನ್ನೋದಕ್ಕೆ. ಹಾರನ್ ಮಾಡಲ್ವ ಗಾಡೀಲಿ, ಆ ಬಳೆಗಳು ಏನಂತಂದರೆ ಮಂಗಳಕರವಾದ ಗೌರಿ ಬಳೆ ಅಂತ ಕರಿತೀವಿ ನಾವು ಅದಕ್ಕೆ. ಅವರು ಆ ಒಂದು ನೋಡು, ನಾನು ಗೌರಿಯ ಸಂಭೂತೆ ಆಗಿದ್ದೀನಿ, ಇನ್ನೊಬ್ಬರ ಗಂಡ ನನಗೆ, ನಾನು ಇನ್ನೊಬ್ಬರ ಮದುವೆ ಆಗಿದ್ದೀನಿ, ನೀನು ಒಂದು ಆ ಬರ್ಬೇಕಾದ್ರೆ ಆ ಸೌಂಡ್ ಕೇಳಿ ಅವನು ಸೈಡ್ ಬಿಡಬೇಕು ಅನ್ನೋದಕ್ಕೋಸ್ಕರ ಬಳೆ ಸಡ್ಡು. ಹಾಗೆ ಅವರಿಗೆ ಫಲತಾಂಬೂಲಗಳನ್ನು ಕೊಡೋದೇನಂತಂದರೆ, ನೀವು ಇನ್ನೊಬ್ಬರಿಗೆ ಕೆಟ್ಟದನ್ನು ಬಯಸದೇ ಇರಲಿ ಅನ್ನೋದಕ್ಕೋಸ್ಕರ ಒಳ್ಳೆಯದನ್ನು ಅರಸಿ ಅನ್ನೋದಕ್ಕೆ ಫಲವನ್ನು ಕೊಡುವಂಥ ಸಂಸ್ಕೃತಿ. ವೀಳ್ಯದೆಲೆ ಅಡಿಕೆ ಏನಂದರೆ ಲಕ್ಷ್ಮಿ ಸಂಕೇತ. ನಿನ್ನ ಮನೇಲಿ ಯಾವಾಗಲೂ ದರಿದ್ರ ಇರದೇ ಇರಲಿ, ಲಕ್ಷ್ಮಿ ಯಾವಾಗಲೂ ಇರಲಿ ಅನ್ನೋದಕ್ಕೋಸ್ಕರ ಎಲೆ ಅಡಿಕೆಯನ್ನು ಕೊಡುವಂಥದ್ದು. ಸೀರೆಯನ್ನು ಕೊಡೋದು ಏನಂತಂದರೆ, ನಮ್ಮಲ್ಲಿ ಮಾನ ಅನ್ನೋದೇನಿದೆಯೋ ನಿಂದು ಯಾವಾಗಲೂ ನಿನಗೆ ರಕ್ಷೆ ಆಗಿರ್ತೀನಿ. ಕೃಷ್ಣ ಹೇಗೆ ದ್ರೌಪದಿಗೆ ಸೀರೆಯನ್ನು ಕೊಡ್ತಾನೋ ಹಾಗೆ ಶ್ರೀಮಠ ಆ ಒಂದರಿಂದ ನಿನ್ನ ಕಾಪಾಡಲಿ, ಆ ತಾಯಿಯ ರಕ್ಷೆ ಕವಚ ಕೃಷ್ಣ ಅಲ್ಲಿ ಹೇಗೆ ಕೊಡ್ತಾನೋ ಹಾಗೆ ತಾಯಿ ಸೀರೆ ಅಂತ ಇದನ್ನು ನಾವು ಕೊಡುವಂಥ ಒಂದು ವಾಡಿಕೆಯನ್ನು ಇಟ್ಕೊಂಡಿದ್ದೀವಿ. ಈ ಮಡ್ಲಕ್ಕಿಗೆ ಬೆಲೆ ಕಟ್ಟೋಕ್ಕಾಗಲ್ಲ. ಮನೇಲಿ ಕೊಡೋ ಮಡ್ಲಕ್ಕಿ ಮನೆ ತನಕ ಅಂತಾರೆ, ಮಠದಿಂದ ಮಡ್ಲಕ್ಕಿ ಕೊಡೋದು ಕಡೆ ತನಕ ಅಂತ ಹೇಳ್ತಾರೆ. ಆ ಕಡೆ ತನಕ ನಿಮ್ಮ ಶಾಂತಿ, ನೆಮ್ಮದಿ, ಸುಖ, ಸಮೃದ್ಧಿ ಇರಲಿ ಅನ್ನೋದಕ್ಕೋಸ್ಕರ ನಾನು ಈ ಕಾರ್ಯಕ್ರಮವನ್ನು ಮಾಡ್ತಾಯಿದ್ದೀನಿ. ತಾವೆಲ್ಲ ಹೆಣ್ಮಕ್ಳು ಬನ್ನಿ. ನನ್ನ ಕೈಲಾಗಿದ್ದು ವರ್ಷದಲ್ಲಿ ನಾನು ಯಾವಾಗಲೂ ಎರಡನ್ನು ನಾನು ಸಂಕಲ್ಪ ಮಾಡ್ತೀನಿ. ಯಾರು ಹಸ್ತು ಬರ್ತಾರೋ ಅವ್ರಿಗೆ ಅನ್ನ ಹಾಕೋ ಶಕ್ತಿಯನ್ನು ಕೊಡಪ್ಪ ನನಗೆ ಅಂತ ಕೇಳ್ಕೊಳ್ತೀನಿ. ಇನ್ನೊಂದು ಬಿಲ್ಡಿಂಗ್ ಕಟ್ದೇ ಇದ್ರೂ ಪರವಾಗಿಲ್ಲ, ಆಸ್ತಿ ಮಾಡದೇ ಇದ್ರೂ ಪರವಾಗಿಲ್ಲ, ಆದರೆ ಇನ್ನೊಂದು ಕೆಲಸ ಏನಂದರೆ, ನನ್ನ ಹೆಣ್ಮಕ್ಳು ನವರಾತ್ರಿಲಿ ಬರ್ತಾರಲ್ಲ, ಅವರಿಗೆ ಪ್ರತಿಯೊಬ್ಬರಿಗೂ ಸೀರೆ ಮಡ್ಲಕ್ಕಿ ಕೊಡೋ ಶಕ್ತಿ ಕೊಡಪ್ಪ ಅಂತ ಕೇಳ್ಕೊಳ್ತೀನಿ ಅಮ್ಮನ ಹತ್ರ ನಾನು. ಯಾಕೆಂದರೆ ಇವೆರಡೂ ಯಾವಾಗಲೂ ನಿರಂತರವಾಗಿ ಶ್ರೀಮಠ ನೀಡಬೇಕು ಅನ್ನೋದೇ ನನ್ನ ಆಶಯ. ಹಾಗಾಗಿ ತಾವು ಬನ್ನಿ, ತಮ್ಮವ್ರನ್ನೂ ಕರ್ಕೊಂಡು ಬನ್ನಿ. ನಿಮ್ಮ ಮಠ ತಾಯಿಯ ಆಶೀರ್ವಾದ ತಗೊಂಡು ಈ ಮಡ್ಲಕ್ಕಿಯನ್ನು ಸ್ವೀಕರಿಸಿ ನಿಮ್ಮ ಮನೆಗೆ ಹೋಗಿ ಆ ಅಕ್ಕಿಯನ್ನು ಅನ್ನ ಮಾಡಿ ಆ ತಾಯಿ ಹೆಸರೇಳಿ ಎಲ್ಲರಿಗೂ ಪ್ರಸಾದ ರೂಪದಲ್ಲಿ ಕೊಡಿ ಅಂತ ಹೇಳ್ತಾ ನನ್ನ ಮಾತಿಗೆ ಬರೋದು.
ಇದು wrightnews.